A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಕೋಲಾರ ನಗರ ಮತ್ತೆ ಜಿಲ್ಲೆಯಾದ್ಯಂತ ಸಮೃದ್ಧಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಎಂದೇ ಹೆಸರುವಾಗಿರ್ತಕ್ಕಂಥ ಮತ್ತೆ ಅತ್ಯುತ್ತಮವಾದಂತಹ ಒಂದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸ ಯೋಜನೆಗಳನ್ನು ಹಾಕೊಡತಕ್ಕಂಥ ಕೀರ್ತಿ ಸಮೃದ್ಧಿ ಸುಧಾಕರ್ ಅವರಿಗೆ ಇವತ್ತು ದಿವಸ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಕಾರಣ, ಅವರ ಒಂದು ನಿರಂತರ ಒಂದು ಸೇವೆಯಲ್ಲಿ ಇವತ್ತು ದಿವಸ ಕೋಲಾರ ಅನೇಕ ಸಾವಿರಾರು ಜನ ಇವತ್ತು ದಿವಸ ವಿದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಒಂದು ಪ್ರವಾಸ ಇಲ್ಲ ಪ್ರವಾಸನ ಕೈಗೊಂಡು ಒಂದು ಅತ್ಯುತ್ತಮವಾದ ಒಂದು ಸೇವೆ ಅವರಿಂದ ಪಡೆದಿದ್ದಾರೆ. ಅದೇ ರೀತಿ ಇವರು ನೀಡಿದ್ದಾರೆ ಕೂಡ. ಮುಂದುವರೆದು ಇವತ್ತಿನ ಒಂದು ಕಾಲಘಟ್ಟಕ್ಕೆ ಇವತ್ತಿನ ದಿವಸ ಇವತ್ತಿನ ಒಂದು ಏನೋ ಒಂದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಒಂದು ಅಭಿವೃದ್ಧಿ ಹೊಂದಿರೋ ನಿಟ್ಟಿನಲ್ಲಿ ಅದನ್ನ ಒಂದು ಹೆಸರನ್ನ ಸ್ವಲ್ಪ ಮಟ್ಟಿಗೆ ಬದಲಾಯಿಸಿ ಸಮೃದ್ಧಿ ಪ್ಯಾಕೇಜ್ ಟೂರ್ಸ್ ಅಂತೇಳಿ, ಹಾಲಿಡೇಸ್ ಪ್ಯಾಕೇಜ್ ಅಂತೇಳಿ ಅತ್ಯುತ್ತಮ ಒಂದು ನಾಮಾಂಕಿತದಲ್ಲಿ ಏನು ಇವತ್ತು ದಿವಸ ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಜಿಲ್ಲೆಯ ಗುರುಗಳು, ಧರ್ಮಗುರುಗಳು ಆದಂತ ನಾಗಲಾಪುರ ಮಠದ ಶ್ರೀ ಶ್ರೀ ತೇಜಸ್ವಿಲಿಂಗ ಸ್ವಾಮೀಜಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು, ಹಾಗೆ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಾರಾಯಣ್ ಅವರು ಹಾಜಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಏನು ನಮ್ಮ ಮಾಜಿ ಒಕ್ಕಲಿಗ ಸಂಘದ ನಿರ್ದೇಶಕರು ಆದಂಥ ವಕ್ಕಲೇರಿ ರಾಮಣ್ಣವರು, ವಕ್ಕಲೇರಿ ಭಾಗದ ವಕ್ಕಲೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಆನಂದಣ್ಣವರು ಹಾಜಿಯಾಗಿ ಇವತ್ತಿನ ದಿವಸ ಎಲ್ಲರೂ ಕೂಡ ಹಾಜರಾಗಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಇವರ ಒಂದು ಸೇವೆ ಏನು ಕೋಲಾರ ಜಿಲ್ಲೆಗಿದೆ, ಮುಂದುವರೆದು ನಾವು ನಾವು ಗ್ರ- ಬೆಂಗಳೂರು ಗ್ರಾಮಾಂತರ ಹಾಗೆ ಬೆಂಗಳೂರಿನ ಒಂದು ಪ್ರವಾಸೋದ್ಯಮ ಇಲಾಖೆ, ಪ್ರವಾಸೋದ್ಯಮ ಒಂದು ಸಂಸ್ಥೆಗಳ ಪೈಪೋಟಿ ಕೊಡೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅವರು ಒಂದು ಯಶಸ್ಸು ಸಾಧಿಸಬೇಕು, ಇನ್ನಷ್ಟು ಸೇವೆ ಸಿಗಬೇಕು. ಆ ನಿಟ್ಟಿನಲ್ಲಿ ಕೋಲಾರ ಅಂತ ಕರ್ನಾ- ಒಂದು ಕೋಲಾರ ಮಾತೆ ಇವತ್ತು ದಿವಸ ಅವರಿಗೆ ಆಶೀರ್ವಾದ ನೀಡಿ ಕೋಲಾರ ಜನತೆಯ ಪ್ರೀತಿ ವಿಶ್ವಾಸ ಗಳಿಸಿ ಇನ್ನಷ್ಟು ಸೇವೆ ಸಿಗುವಂಥದ್ದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವರಿಗೆ ಈ ಒಂದು ಸಂಸ್ಥೆಯಲ್ಲಿ ಮತ್ತೆ ಈ ಸ- ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳು ಸಲ್ಲಿಸ್ತೇನೆ. ನಮಸ್ಕಾರ.
ಪ್ಯಾಕೇಜ್ ಕರ್ನಾಟಕ ರಾಜ್ಯದ ಆಲ್ ಓವರ್
ಕರ್ನಾಟಕ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಇರ್ತಕ್ಕಂಥ ಏನು ನಮ್ಮ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ದೇಶಗಳು ಕೂಡ ಅವರು ಒಂದು ಪ್ಯಾಕೇಜ್ ಟೂರ್ ಅಂತಾಗ್ಲಿ ಅಥವಾ ಏನು ವ್ಯಾವಹಾರಿಕ ಒಂದು ಪ್ರಯಾಣಗಳಾಗ್ಲಿ ಎಲ್ಲಾ ರೀತಿಯಲ್ಲಿ ಸೇವೆ ಕೊಡ್ತಾರೆ. ಅವ್ರ ಪಾಸ್ಪೋರ್ಟ್ ಇಂದ ಹಿಡಿದು ವಿದೇಶಗಳಲ್ಲಿರ್ತಕ್ಕಂಥ ಸ್ವಲ್ಪ ಒಂದು ಪ್ರವಾಸಿ ತಾಣಗಳ ಜೊತೆಗೆ ಧಾರ್ಮಿಕ ಕೇಂದ್ರಗಳನ್ನು ಭೇಟಿ ನೀಡಿ ಎಲ್ಲವೂ ಹಜ್ ಯಾತ್ರೆ ಕೂಡ ಇದರಲ್ಲಿ ಭಾಗ ಸೇರ್ತದೆ.
ಹಜ್ ಯಾತ್ರೆಗಳು
ಹಜ್ ಯಾತ್ರೆ ಕೂಡ ವಿಶೇಷವಾದ ಪ್ಯಾಕೇಜ್ ಶೂಟ್ ಮಾಡ್ತಾರೆ. ಅದು ರಿಯಾಯಿತಿ ದರದಲ್ಲಿ. ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ, ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಬಡ ಕುಟುಂಬಗಳು ಇರ್ತಕ್ಕಂಥ ಒಂದು ಜಾಗ. ಹಾಗಾಗಿ ಅವರಿಗೆ ತಕ್ಕನಟ್ಟಿಗೆ ಬೇರೆ ಒಂದು ಬೆಂಗಳೂರು ಸಿಟಿಗೆ ಪೈಪೋಟಿ ಕೊಡೋ ರೀತಿಯಲ್ಲಿ ಕಡಿಮೆ ದರದಲ್ಲಿ ಅತ್ಯುತ್ತಮವಾದ ಗುಣಮಟ್ಟದ ಸೇವೆ ಕೊಡ್ತಕ್ಕಂಥ ಸಂಸ್ಥೆ ಅದು ಸಮೃದ್ಧಿ ಟೂರ್ಸ್ ಅಂಡ್ ಪ್ಯಾಕೇಜ್ ಟೂರ್ಸು. ಹಾಗಾಗಿ ಅವರು ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಇದು ಹದಿನೆಂಟು ವರ್ಷ ಈ ಪ್ರಯಾಣ ಸುಲಭ ಅಲ್ಲ. ಏನು ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಎಡರು ತೊಡರು, ಅನೇಕ ಸಮಸ್ಯೆಗಳು ಬರ್ತವೆ. ಅದನ್ನು ಮೆಟ್ಟಿ ಮೀರಿ ನಿಂತು ಇವತ್ತು ಸಾಧನೆ ಮಾಡಿ ಇನ್ನಷ್ಟು ಇವತ್ತು ದಿವಸ ಹೊಸ ಕಚೇರಿ, ನೂತನ ಕಚೇರಿ ಪ್ರಾರಂಭ ಆಗಿದೆ. ಇನ್ನಷ್ಟು ಕಚೇರಿಗಳು ತಾಲೂಕು ವೈಸ್ ಪ್ರಾರಂಭ ಆಗಬೇಕು. ದೊಡ್ಡ ಮಟ್ಟದಲ್ಲಿ ಅವರ ಒಂದು ಸೇವೆ ನಮ್ಮ ಜಿಲ್ಲೆ ಮತ್ತು ಜಿಲ್ಲೆಯ ಹೊರದೇ ನೆರೆ ಜಿಲ್ಲೆಗೂ ಕೂಡ ಸಿಗುವಂಥದ್ದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಅವ್ರಿಗೆ ಶುಭ ಕೋರ್ತೇನೆ. ನಮಸ್ಕಾರ.
ಫ್ರೆಂಚೈಸಿ ಏನಾದ್ರು ಕೊಡುತ್ತಾರೆ ಅವರು? ಫ್ರೆಂಚೈಸಿ ಇದು ಜಿಲ್ಲೆ ಅಥವಾ ತಾಲೂಕು ಆಗ್ಬೇಕಾ ಅಂತ.
ಇದೆ ಇದೆ ಮುಂದುವರೆದ ಇನ್ನೂ ಅದ್ರ ಬಗ್ಗೆ ಇನ್ನ ಚರ್ಚೆಗಳು ನಡೀತಾ ಇದ್ದಾವೆ, ಚರ್ಚೆಗಳು ನಡೀತಾವೆ. ಅದ್ರ ಮುಂದೆ ಅವರು ಸಮಾನ ಮನಸ್ಸುಗಳು ಅದರಂತೆ ಸೇವೆ ನಡೆಯುವಂಥ ಸೇವೆ ನೀಡುವಂಥವರಿದ್ದರೆ ಅವರು ಕೂಡ ಒಂದು ಫ್ರಾಂಚೈಸೀಸ್ ಕೊಟ್ಟು ಮುಂದುವರಿಸುವಂಥ ಒಂದು ಯೋಜನೆ ಕೂಡ ಅವ್ರದ್ದಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಅವರು ಕಾರ್ಯಗತ ಮಾಡ್ತಾರೆ ಅಂತ ಕೂಡ ನನಗೆ ನಂಬಿಕೆ ಇದೆ.
Thank you sir.
ನೋಡ್ತಾರೆ.